ಹಂಗೆಲ್ಲ ಮಾಡಿದ್ರೆ ಅಲ್ಲ, ಅವು ತಪ್ಪತ್ತದ. ಎಷ್ಟಾಗ್ತದ ನೋಡಲ್ಲ, ಸಾಕಾಯ್ತು ಹೇಳು.
ಕರ್ನಾಟಕ ಸರ್ಕಾರ ಇಲ್ಲಿಯ ಬೆಳಗಾವಿ ನಗರ ಹಾಗೂ ಸುತ್ತಮುತ್ತ ಗ್ರಾಮಗಳೆಲ್ಲ ಒಂಬತ್ತು ಊರದಿಂದ ಒಂಬತ್ತು ಊರಿನಲ್ಲಿಯ ಅಲ್ಪ ಭೂಧಾರಕ ಸಣ್ಣ ಅತಿ ಸಣ್ಣ ರೈತರಿಗೆ ಮಣ್ಣಲ್ಲಿ ಹಾಕಲಿಕ್ಕೆ ಬ- ವರ್ಷಕ್ಕೆ ಮೂರು ಬೆಳೆ ಬರುವ ಭೂಮಿನಲ್ಲಿ ಹಲಗಾ ಮಚ್ಚೆ ಬೈಪಾಸ್ ಮಾಡ್ತಾ ಇದ್ದಾರೆ. ಅದು ನಾವು ಎರಡ್ ಸಾವಿರದ ಎರಡರಿಂದ ಇವತ್ತಿನ ಮಠ ನಾವು ಅದಕ್ಕ ವಿರೋಧಿಸಿದ್ದೇವೆ. ಅಂದ್ರೂ ಸಹ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಿಂದ ಹಿಂದ ಬಿಜೆಪಿ ಸರ್ಕಾರ ಮ- ಮಾಡ್ಲಿಕ್ಕೆ ಚಾಲು ಮಾಡಿತ್ತು. ಅದ ನಾವು ಅದ ಮ- ಮಾನ್ಯ ಉಚ್ಚ ನ್ಯಾಯಾಲಯ ಹೋಗಿ ಸ್ಟೇ ತಂದಕ್ಕೆ ಅದು ಬಂದ್ ಮಾಡಿದ್ದು. ಆದ್ರ ಈಗ ಬಂದಿದ್ದ ನಾವು ರೈತರು ತಂದಿದ್ದ ಸರ್ಕಾರ ಈಗ ಮತ್ತ ಹಲಗಾ ಮಚ್ಚೆ ಬೈಪಾಸ್ ಮಾಡಾಕೆ ಡೂಪ್ಲಿಕೇಟ್ ಸ್ಟೇ ಹಾಕಿ ಅವ್ರ ಇದ ಬೈಪಾಸ್ ರಸ್ತೆ ಕೆಲ ಕಾಮಗಾರಿ ಚಾಲು ಮಾಡಿದಾರ. ಯಾಕಂದ್ರ ನಾವ ಮಾನ್ಯ ಉಚ್ಚ ನ್ಯಾಯಾಲಯ ಹೋದಾಗ ಬೆಳಗಾವಿಯ ಜೀರೋ ಪಾಯಿಂಟ್ ಮುಖ್ಯ ಫಿಶ್ ಮಾರ್ಕೆಟ್ ನಲ್ಲಿ ಇದೆ. ಆದ ಫಿಶ್ ಮಾರ್ಕೆಟ್ ನಲ್ಲಿ ಪಾಯಿಂಟ್ ಅವರ ಇದ ಬೇಕಾಯ್ದಿಶಿರ ಅಂದ್ರ ಕಾನೂನು ಬಾಹಿರವಾಗಿ ಆ ಅಲಾರ್ವಾಡ್ ಬ್ರಿಡ್ಜ್ ಕಡೆ ಬದಲಾಯಿಸಿದ್ದಾರೆ. ಅದು ಬೇಕಾಯ್ದಿಶಿರ ಐತಿ. ಅದ್ರ ಸಲುವಾಗಿ ಆ ಫೀಸ್ ಪೈಲಾ ಅದಕ್ಕಿಂತ ಎಲ್ಲರ್ಕಿಂತ ಪೈಲಾ ಆ ಜೀರೋ ಪಾಯಿಂಟ್ ಪೈಲಾ ಮಾ ಫಿಕ್ಸ್ ಮಾಡ್ರಿ, ಆಮೇಲೆ ಕೆಲಸ ಚಾಲು ಮಾಡ್ರಿ ಅಂತ ನಮ್ಮ ಸರ್ಕಾರಕ್ಕೆ ವಿನಂತಿ ಐತಿ. ಮತ್ತ ಬೈಪಾಸ್ ರದ್ದು ಮಾಡ್ಬೇಕು. ಮತ್ತ ಇವತ್ತಿಂದ ಇವತ್ತನ ಅದ್ ಬೈಪಾಸ್ ರಸ್ತೆ ಕೆಲಸ ಬಂದ್ ಮಾಡಿ ರೈತರಿಗೆ ರೈತರಿಗೆ ಆ, ಸಮಾಧಾನ ಕೊಡಬೇಕು ಅಂತ ಸರ್ಕಾರಕ್ಕೆ ನಮ್ಮ ಒತ್ತಾಯ.
ಮೊನ್ನೆ ಅದ ಮೊನ್ನೆ ನಾವ್ ಏನ್ ಮಾಡಿದ್ವು, ನಾವು ಕೆಲಸ ಮಾಡುವಾಗ ಆ ನಾವು ನಾವು ವಿರೋಧ ವಿರೋಧಿಸಿದ್ದೀವಿ. ಅವ್ರ ಏನ್ ಕಾಗದ ಪದ ತೋರಿಸಿದ್ರಲ್ಲ, ಅದ್ರಾಗ ಏನೂ ಇಲ್ಲ. ಆ ಸ್ಟೇ ತೋರ್ಸದ್ರಲ್ಲ, ಸ್ಟೇಗೆ ಸಂಬಂಧ ಜೀರೋ ಪಾಯಿಂಟ್ ಮತ್ತು ಸ್ಟೇಗೆ ಸಂಬಂಧ ಇಲ್ಲ. ಯಾವ ಯಾವತ್ತುವರೆಗೆ ಜೀರೋ ಪಾಯಿಂಟ್ ತೋರ್ಸಂಗಿಲ್ಲ ಆವತ್ತಿನವರೆಗೆ ಆ ಕೆಲಸ ಮಾಡಬಾರ್ದು ಮತ್ತೆ ರೈತರ ಜಮೀನು ಒಳಗೆ ಕಾಲ್ ಹಾಕಬಾರ್ದು, ಅವು ಅವ್ರ ಬೆಳೆನು ನಾಶ ಮಾಡಬಾರ್ದು ಅಂತ ಈ ಒಂದು ಆರ್ಡರ್ ಆಗಿದೆ. ಆದ್ರೂ ಕೂಡ ಅವ್ರು ಡೂಪ್ಲಿಕೇಟ್ ಆರ್ಡರ್ ತಂದ್ ಕೆಸೆ ನಮ್ಗೆ ತೋರಿಸ್ ಕೆಸೆ ಕೆಲಸ ಚಾಲು ಮಾಡಿ ಕೆಸೆ ರೈತರಿಗೆ ಮನ್ನಕ್ ಹಾಕ್ ಮಣ್ಣಾಗ ಹಾಕೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ನಾನು ರಾಜು ಮರೆ ಅಂತ, ಅಧ್ಯಕ್ಷ, ಬೆಳಗಾವಿ ತಾಲೂಕಾ ರೈತ ಸಂಘಟನೆ.